ಅವ್ರಿಗೆ ಸಮಾವೇಶದಲ್ಲಿ ಭಾಗಿಯಾಗಿದ್ದಾರೆ, ವಿರೋಧ ಪಕ್ಷಗಳನ್ನು ಬಗ್ಬಡಿಯುವಂಥದ್ರಲ್ಲಿ ಭಾಗಿಯಾಗಿದ್ದಾರೆ, ಜನಗಳ ಹಿತವನ್ನು ಕಡೆಗಣಿಸಿ ಅವರ ಕೇಸ್ಗಳಿದೆಯಲ್ಲ, ನಿನ್ನೆ ಪೂರ್ತಿ ಮಾತಾಡಿರೋದೇನು, ಡಿ ಕೆ ಶಿವಕುಮಾರ್ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, siddaramaiah ನವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಸಮಾವೇಶ ಯಾಕೆ ನಡೆಸ್ತಾ ಇದ್ದಾರೆ ಅಂತ ಸ್ಪಷ್ಟವಾಗಿ ಅರ್ಥ ಆಯ್ತಲ್ಲ, ರಾಜ್ಯದ ಜನತೆಗೆ ಸ್ಪಷ್ಟವಾಗಿ ಅರ್ಥ ಆಯ್ತಲ್ಲ. ರಾಜ್ಯದ ಅಭಿವೃದ್ಧಿ ವಿಚಾರ ಎಲ್ಲನ ಮಾತಾಡಿದ್ದಾರೆ ಅವರು.
ಸರ್, ಈಗ ಅವ್ರು ಹೇಳ್ತಾ ಇರೋದು ಬ್ಯಾಚ್ ಇದೆಯಲ್ಲ, ಬ್ಯಾಚ್ ವೈಸ್ ಮಾರ್ಚ್ನಲ್ಲೇ ಇದು ರಿಂಗರ್ ಲ್ಯಾಕ್ಟೇಟು ಕಳಪೆ ಗುಣಮಟ್ಟದ್ದಲ್ಲ ಅಂತ ವರದಿ ಬರುತ್ತೆ. ಕೇಂದ್ರದ ಲ್ಯಾಬ್ಗಳಿಗೆ ಕಳಿಸ್ತಾರೆ, ಅಲ್ಲಿ ಸರಿ ಇದೆ ಅಂತ ಬರುತ್ತೆ. ರಾಜ್ಯದ ಡ್ರಗ್ ಕಂಟ್ರೋಲರು ಅದು ಇದಾಗಿದೆ, ಏನು ಕಳಪೆ ಗುಣಮಟ್ಟದ ಕೊಡ್ತಾರೆ. ಮತ್ತೆ ಹೆಚ್ಚುವರಿಯಾಗಿ ಖಚಿತಪಡಿಸ್ಕೊಳ್ಳೋಕೆ ಕೇಂದ್ರದ ಲ್ಯಾಬ್ಗಳಿಗೆ ಕಳಿಸ್ತಾರೆ, ಅವರು ಕೂಡ ಇಲ್ಲ ಸರಿ ಇದೆ ಅಂತ ಬರುತ್ತೆ. ಅವಾಗ ಇದು ಬಳಕೆ ಮಾಡ್ತೀವಿ, ಬಳಕೆ ಮಾಡಿದ್ದೀವಿ, ಹಾಗಾಗಿ ಹೀಗಾಗಿದೆ, ಕೇಂದ್ರದವರೇ ತಪ್ಪು ಮಾಹಿತಿ ಕೊಟ್ಟವ್ರೆ ಅಂತ ಒಂದು. ಇನ್ನೊಂದು medical mafia, drug controller of India ಇದೆಯಲ್ಲ ಸರ್, ಅವರೇ ಇದಕ್ಕೆ ಉತ್ಪಾದನೆಗೆ ಅನುಮತಿ ಕೊಟ್ಟಿರುವಂಥದ್ದು. ಅದು ಕೇಂದ್ರದ ಅಡಿಯಲ್ಲಿ ಕೆಲಸ ಮಾಡುವಂಥ ಡ್ರಗ್ ಕಂಟ್ರೋಲರ್ ಸಂಸ್ಥೆ.
ನಾನು ಹೇಳ ನಾನು ಹೇಳೋದು, ಇವರು ಯಾವ ಸ್ಯಾಂಪಲ್ ಕಳಿಸಿದ್ರು?
ಕೇಂದ್ರದ ಲೋಪ ಇದೆ ಇದರಲ್ಲಿ ಅಂತ ಇವ್ರ ಆರೋಪ
ಆ ಎಪ್ಪತ್ತ ಎರಡು ಸ್ಯಾಂಪಲಲ್ಲಿ ಎಪ್ಪತ್ತೆರಡು ಒಟ್ಟು ಸ್ಯಾಂಪಲ್ಲು, ಹಾಂ, ಅದರಲ್ಲಿ ಮೂವತ್ತ್ನಾಲ್ಕೇನೋ ಕಳಪೆ ಬಂದಿರೋವಂಥದ್ದು. ಇವು ಸರಿಯಾಗಿರೋ ಸ್ಯಾಂಪಲ್ ಇಲ್ಲಿಂದ ಕಳಿಸೋದು ಯಾರು ಸ್ಯಾಂಪಲ್ಲು ಕೇಂದ್ರಕ್ಕೆ? ಇವರೇ ತಾನೇ. ಅದನ್ನೇ ನಾನು ಮಾಫಿಯಾ ಅಂತ ಹೇಳ್ತಾ ಇರೋದು, ಅದನ್ನೇ ಡ್ರಗ್ ಮಾಫಿಯಾ ಅಂತ ಹೇಳ್ತಾ ಇರೋದು. ಈ ಮಾಫಿಯಾ ಅಲ್ಲೂ ಕೂಡ ಕೇಂದ್ರಕ್ಕೂ ಕೂಡ ಮೋಸ ಮೋಸ ಮಾಡಿದೆ. ನನಗೆ ಹೇಳ್ತತೆ, ಕೇಂದ್ರ ಇದರಲ್ಲಿ ಕೇಂದ್ರದ ಯಾವುದೇ ಅಧಿಕಾರಿ ಏನಾದರೂ ತಪ್ಪು ಮಾಡಿದರೆ ಅದು ತಪ್ಪೇ, ಪ್ರಶ್ನೆನೇ ಇಲ್ಲ. ರಾಜ್ಯ ಸರ್ಕಾರ ಬರೀಲಿ, ಕೇಂದ್ರ ಸರ್ಕಾರಕ್ಕೆ ಆರೋಗ್ಯ ಸಚಿವರಿಗೆ ಪತ್ರ ಬರೀಲಿ ಬರೀಲಿ.
ಬರ್ದಿದ್ದಾರೆ ಸರ್.
ಇಲ್ಲೂ ಕ್ರಮ ಆಗಬೇಕಾಗಿರೋದು ಇಲ್ಲಿ ಪ್ರಮುಖವಾಗಿ ನೀವು ಪರ್ಚೇಸ್ ಮಾಡಿರೋದು ನೀವು. ಡ್ರಗ್ ಕಂಟ್ರೋಲರ್ ಹೇಳಿದ್ದಾರೆ ಆರು ತಿಂಗಳ ಮುಂಚೆನೇ ಇದನ್ನು ತಗೊಂಬಾರ್ದು ಅಂತ, ಅದರ ಮೇಲೆ ಓವರ್ಟೇಕ್ ಮಾಡಿ ತಗೊಂಡಿದ್ದ್ಯಾಕೆ?
ಸರ್, ಮಾಫಿಯಾ ಜೊತೆಗೆ ಸರ್ಕಾರ ಕೈ ಜೋಡಿಸಿದೆ ಅಂತ ಹೇಳ್ತೀರಾ ಸರ್ ಈಗ?
ಹ್ಞೂ ಏನಪ್ಪ,
ಇಲ್ಲ ಇಲ್ಲ, ಸರ್ಕಾರ ಸರ್ಕಾರ
ಆ ಮಾಫಿಯಾ ಜೊತೆಗೆ.
ಹಂಡ್ರೆಡ್ ಪರ್ಸೆಂಟ್ ಡೌಟೇ ಇಲ್ಲ. ಯಾಕೆ ಕರೆಕ್ಟ್, ನೀನು ಹೇಳೋದು ಕರೆಕ್ಟ್ ಇದೆ. ಇಲ್ಲಾಂದರೆ ಯಾರ ಕಾರಣದ ಕೈ ಈ ಪರ್ಚೇಸ್ಗೆ ಅನುಮತಿ ಕೊಡ್ತು? ಇದು ಇಷ್ಟೆಲ್ಲ ಅನಾಹುತ ಅಂದರೆ ಆರು ತಿಂಗಳಿಂದನೇ ಇದು ಕಳಪೆ ಅಂದಮೇಲೆ ಎಂಟೈರ್ ಕಂಪ್ನಿನೇ ನೀವು ಬ್ಲ್ಯಾಕ್ ಲಿಸ್ಟ್ ಮಾಡಬೇಕಾಯ್ತು.
ಮಾಡಿದ್ರು ಸರ್ ಅವಾಗಲೇ.
ಹಾಂ, ಮಾಡಿದ್ಮೇಲೆ ಕಂಪ್ನಿ ನನ್ನ ಹತ್ರ ದಾಖಲೆ ಇದೆ, ಅದು ಬ್ಲ್ಯಾಕ್ ಲಿಸ್ಟ್ ಆಗಿದೆ. ಅದಾದಮೇಲೂ ನೀವು ಇವ್ರ ಹತ್ರನೇ ಯಾಕೆ ತೊಗೊಂಡಿದ್ದೀರಾ?
ಮಾಡಿದ್ಮೇಲೆ ಅವ್ರು ಕೋರ್ಟ್ಗೆ ಹೋಗ್ತಾರೆ, ಅವರು ಕೋರ್ಟಲ್ಲಿ ಕ್ಲಿಯರ್ ಆಗುತ್ತೆ. ಆಮೇಲೆ ಕೇಂದ್ರ ಕಳಿಸ್ತಾರೆ, ಅಲ್ಲಿ ಸರಿ ಇದೆ ದ್ರಾವಣ ಅಂತ ಬರುತ್ತೆ.
ಈಗ ವಿರೋಧ
ನೀವು ಹೆಂಗೆ ಇದನ್ನು ಗಂಭೀರವಾಗಿ ತೆಗೆದುಕೊಳ್ತೀರಿ?
ಈಗಾಗಲೇ ನಾನು ನಾನೊಬ್ಬನೇ ಭೇಟಿ ಮಾಡಿರೋದಲ್ಲಿ ಒಬ್ಬ ಆಡಳಿತ ಪಕ್ಷದ ಒಬ್ಬರು ಕೂಡ ಅಲ್ಲಿ ಭೇಟಿ ಮಾಡಿಲ್ಲ. ನಾನು ಒಬ್ಬನೇ ಭೇಟಿ ಮಾಡಿ ನಾನು ಲೋಕಾಯುಕ್ತ ತನಿಖೆಗೆ ಆಗ್ರಹವನ್ನು ಮಾಡಿದ್ದೀನಿ ಸರ್ಕಾರಕ್ಕೆ. ಇವತ್ತು ಪತ್ರನೂ ಕೂಡ ಬರಿತಾ ಇದ್ದೀನಿ. ಇವತ್ತು ಪತ್ರದ ಕಾಪಿನೂ ನಿಮ್ಗೆ ಕಳಿಸ್ಕೊಡ್ತೀನಿ ಲೋಕಾಯುಕ್ತಕ್ಕೆ. ಲೋಕಾಯುಕ್ತಕ್ಕೆ ಎನ್ಕ್ವೈರಿ ಮಾಡಬೇಕು ಅಂತೇಳಿ ಪತ್ರನೂ ಕೂಡ ನಾನು ಬರಿತಾ ಇದ್ದೀನಿ. ಈಗ ನಮ್ಮ ಮೇಲ್ಮನೆ ವಿರೋಧ ಪಕ್ಷದ ನಾಯಕರಿದ್ದಾರೆ, ಅವರು ಲೋಕಾಯುಕ್ತಕ್ಕೆ ಕಂಪ್ಲೇಂಟೇ ತಗೊಂಡೋಗಿ ಕೊಡೋಕ್ಕೆ ಅವರನ್ನು ಕೂಡ ಇನ್ನೊಂದು ಗಂಟೆಯಲ್ಲಿ, ಒಂದು ಅಥವಾ ಎರಡು ಗಂಟೆಯಲ್ಲಿ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ತೊಗೊಂಡೋಗಿ ಅವರನ್ನು ಕೂಡ ಕೊಡ್ತಾರೆ.
ಸೆಷನ್ ವಿಚಾರ ಪ್ರಸ್ತಾಪ ಮಾಡ್ತೀರಾ ಸರ್?
ಜನರ ವಿಚಾರವಾಗಿ ಈ ವಿಚಾರವನ್ನಲ್ಲದೆ ಇನ್ಯಾವ ವಿಚಾರವನ್ನು ನಾವು ಪ್ರಸ್ತಾವ ಮಾಡಲಿ? ಮೂಡಾ ಕೇಸಲ್ಲಿ ಹೇಳಿದಾರಲ್ಲ, ಹೈಕೋರ್ಟಲ್ಲಿ ಚರ್ಚೆ ನಡಿಬೇಕಾದ್ರೆ ಎಲ್ಲ ಕೇಳಿದ ಮೇಲೆ ಗೌರವಾನ್ವಿತ ನ್ಯಾಯಾಧೀಶರು ಹೇಳಿದ್ದಾರೆ, ಇಂಥ ಕೇಸನ್ನು ಕೊಡದೆ ಇನ್ಯಾವ ಕೇಸ್ ನಾನು ಕೊಡಲಿ ಅಂತ. ಹಾಗೆ ಈ ಕೇಸ್ ಇದನ್ನು ನಾವು ವಿಧಾನಸಭೆಯಲ್ಲಿ ಪ್ರಸ್ತಾವ ಮಾಡಲಿಲ್ಲ ಅಂದರೆ ರಾಜ್ಯದ ಜನತೆಗೆ ಇನ್ನಷ್ಟು ಸಾವು ನೋವುಗಳು ಈ ರಾಜ್ಯದಲ್ಲಿ ಆಗುತ್ತೆ.
ಸರ್, ನನ್ನ ತಪ್ಪಿದ್ರೆ ನಾನು ರಾಜೀನಾಮೆಗೆ ಸಿದ್ಧ ಅಂತ ದಿನೇಶ್ ಗುಂಡೂರಾವ್ ಈಗಷ್ಟೇ ಹೇಳಿದ್ರು.
ಎರಡನೇದು,
ಈಗಷ್ಟೇ ಹೇಳಿದ್ರು, ನನ್ನ ತಪ್ಪಿದ್ರೆ ನಾನು ರಾಜೀನಾಮೆಗೆ ಸಿದ್ಧ.
ರಾಜೀನಾಮೆಯಿಂದ ಸರಿ ಹೋಗುತ್ತೆ ಅಂದ್ರೆ ರಾಜೀನಾಮೆ ಕೊಡ್ತೀನಿ, ಪ್ರತಿಷ್ಠೆ ಏನಿಲ್ಲ.
ಮತ್ತು ಸಾವಿಗೆ ಯಾಕೆ ಹೋಗಿಲ್ಲ?
ಸಾವು ಗಂ ಇದು
ಆಯಿತು, ನೀವು ನೀವು ರಾಜೀನಾಮೆ ಕೊಡೋಕ್ಕೆ ಮುಂಚೆ ಅಲ್ಲೋಗಿ ಭೇಟಿನಾನ ಮಾಡ್ಬೋದಾಯ್ತಲ್ಲ, ಅವರ ಅಹವಾಲುಗಳನ್ನು ಕೇಳ್ಬೋದಾಯ್ತಲ್ಲ, ಡಾಕ್ಟ್ರುಗಳ ಒಂದು ಮಾಹಿತಿಯನ್ನು ತಗೊಂಬೋದಾಯಿತು, ಸತ್ತಂಥ ಅವ್ರ ಮನೆಗೆ ಭೇಟಿ ಮಾಡಿ ಅವ್ರಿಗೆ ಹೇಳ್ಬೋದಾಯಿತು ಏನು ಕಾರಣ ಅಂತೇಳಿ. ಅವರನ್ನು ಸಾಂತ್ವನ ಮಾಡೋ ಕೆಲಸವನ್ನು ಯಾಕೆ ಮಾಡಲಿಲ್ಲ ನೀವು? ಅವ್ರಿಗೆ ಸಮಾವೇಶದಲ್ಲಿ ಭಾಗಿಯಾಗಿದ್ದಾರೆ, ವಿರೋಧ ಪಕ್ಷಗಳನ್ನು ಬಗ್ಬಡಿಯುವಂಥದ್ರಲ್ಲಿ ಭಾಗಿಯಾಗಿದ್ದಾರೆ, ಜನಗಳ ಹಿತವನ್ನು ಕಡೆಗಣಿಸಿ ಅವರ ಕೇಸ್ಗಳಿದೆಯಲ್ಲ, ನಿನ್ನೆ ಪೂರ್ತಿ ಮಾತಾಡಿರೋದೇನು, ಡಿ ಕೆ ಶಿವಕುಮಾರ್ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, siddaramaiah ನವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಸಮಾವೇಶ ಯಾಕೆ ನಡೆಸ್ತಾ ಇದ್ದಾರೆ ಅಂತ ಸ್ಪಷ್ಟವಾಗಿ ಅರ್ಥ ಆಯ್ತಲ್ಲ, ರಾಜ್ಯದ ಜನತೆಗೆ ಸ್ಪಷ್ಟವಾಗಿ ಅರ್ಥ ಆಯ್ತಲ್ಲ. ರಾಜ್ಯದ ಅಭಿವೃದ್ಧಿ ವಿಚಾರ ಎಲ್ಲನ ಮಾತಾಡಿದ್ದಾರೆ ಅವರು.
ಸರ್, ಈಗ ಅವ್ರು ಹೇಳ್ತಾ ಇರೋದು ಬ್ಯಾಚ್ ಇದೆಯಲ್ಲ, ಬ್ಯಾಚ್ ವೈಸ್ ಮಾರ್ಚ್ನಲ್ಲೇ ಇದು ರಿಂಗರ್ ಲ್ಯಾಕ್ಟೇಟು ಕಳಪೆ ಗುಣಮಟ್ಟದ್ದಲ್ಲ ಅಂತ ವರದಿ ಬರುತ್ತೆ. ಕೇಂದ್ರದ ಲ್ಯಾಬ್ಗಳಿಗೆ ಕಳಿಸ್ತಾರೆ, ಅಲ್ಲಿ ಸರಿ ಇದೆ ಅಂತ ಬರುತ್ತೆ. ರಾಜ್ಯದ ಡ್ರಗ್ ಕಂಟ್ರೋಲರು ಅದು ಇದಾಗಿದೆ, ಏನು ಕಳಪೆ ಗುಣಮಟ್ಟದ್ದು ಕೊಡ್ತಾರೆ. ಮತ್ತೆ ಹೆಚ್ಚುವರಿಯಾಗಿ ಖಚಿತಪಡಿಸ್ಕೊಳ್ಳೋಕೆ ಕೇಂದ್ರದ ಲ್ಯಾಬ್ಗಳು ಕಳಿಸ್ತಾರೆ. ಅವರು ಕೂಡ ಇಲ್ಲ ಸರಿ ಇದೆ ಅಂತ ಬರುತ್ತೆ. ಅವಾಗ ಇದು ಬಳಕೆ ಮಾಡ್ತೀವಿ, ಬಳಕೆ ಮಾಡಿದ್ದೀವಿ, ಹಾಗಾಗಿ ಹೀಗಾಗಿದೆ, ಕೇಂದ್ರದವರೇ ತಪ್ಪು ಮಾಹಿತಿ ಕೊಟ್ಟವ್ರೆ ಅಂತ ಒಂದು. ಇನ್ನೊಂದು medical mafia, drug controller of India ಇದೆಯಲ್ಲ ಸರ್, ಅವರೇ ಇದಕ್ಕೆ ಉತ್ಪಾದನೆಗೆ ಅನುಮತಿ ಕೊಟ್ಟಿರುವಂಥದ್ದು. ಅದು ಕೇಂದ್ರದ ಅಡಿಯಲ್ಲಿ ಕೆಲಸ ಮಾಡುವಂಥ ಡ್ರಗ್ ಕಂಟ್ರೋಲರ್ ಸಂಸ್ಥೆ.
ನಾನು ನಾನು ಹೇಳೋದು, ಇವರು ಯಾವ ಸ್ಯಾಂಪಲ್ ಕಳಿಸಿದ್ರು?
ಲೋಪ ಇದೆ ಇದರಲ್ಲಿ ಅಂತ ಇವ್ರ ಆರೋಪ.
ಆ ಎಪ್ಪತ್ತ ಎರಡು ಸ್ಯಾಂಪಲಲ್ಲಿ ಎಪ್ಪತ್ತೆರಡು ಒಟ್ಟು ಸ್ಯಾಂಪಲ್ಲು, ಹಾಂ, ಅದರಲ್ಲಿ ಮೂವತ್ತ್ನಾಲ್ಕೇನೋ ಕಳಪೆ ಬಂದಿರೋವಂಥದ್ದು. ಇವು ಸರಿ ಹಾಕಿರೋ ಸ್ಯಾಂಪಲ್ ಇಲ್ಲಿಂದ ಕಳಿಸೋದು ಯಾರು ಸ್ಯಾಂಪಲ್ಲು ಕೇಂದ್ರಕ್ಕೆ? ಇವರೇ ತಾನೇ. ಅದನ್ನೇ ನಾನು ಮಾಫಿಯಾ ಅಂತ ಹೇಳ್ತಾ ಇರೋದು, ಅದನ್ನೇ ಡ್ರಗ್ ಮಾಫಿಯಾ ಅಂತ ಹೇಳ್ತಾ ಇರೋದು. ಈ ಮಾಫಿಯಾ ಅಲ್ಲೂ ಕೂಡ ಕೇಂದ್ರಕ್ಕೂ ಕೂಡ ಮೋಸ ಮೋಸ ಮಾಡಿದೆ. ನನಗೆ ಹೇಳ್ತತೆ, ಕೇಂದ್ರ ಇದರಲ್ಲಿ ಕೇಂದ್ರದ ಯಾವುದೇ ಅಧಿಕಾರಿ ಏನಾದರೂ ತಪ್ಪು ಮಾಡಿದರೆ ಅದು ತಪ್ಪೇ, ಪ್ರಶ್ನೆನೇ ಇಲ್ಲ. ರಾಜ್ಯ ಸರ್ಕಾರ ಬರೀಲಿ, ಕೇಂದ್ರ ಸರ್ಕಾರಕ್ಕೆ ಆರೋಗ್ಯ ಸಚಿವರಿಗೆ ಪತ್ರ ಬರೀಲಿ ಬರೀಲಿ.
ಬರ್ದಿದ್ದಾರೆ ಸರ್.
ಇಲ್ಲೂ ಕ್ರಮ ಆಗಬೇಕಾಗಿರೋದು ಇಲ್ಲಿ ಪ್ರಮುಖವಾಗಿ ನೀವು ಪರ್ಚೇಸ್ ಮಾಡಿರೋದು ನೀವು. ಡ್ರಗ್ ಕಂಟ್ರೋಲರ್ ಹೇಳಿದ್ದಾರೆ ಆರು ತಿಂಗಳ ಮುಂಚೆನೇ ಇದನ್ನು ತಗೊಂಬಾರ್ದು ಅಂತ, ಅದರ ಮೇಲೆ ಓವರ್ಟೇಕ್ ಮಾಡಿ ತಗೊಂಡಿದ್ದ್ಯಾಕೆ?
ಈಗ ವಿರೋಧ ಪಕ್ಷವಾಗಿ ಸರ್,
ಸರ್, ಮಾಫಿಯಾ ಜೊತೆಗೆ ಸರ್ಕಾರ ಕೈ ಜೋಡಿಸಿದೆ ಅಂತ ಹೇಳ್ತೀರಾ ಸರ್ ಈಗ?
ಇಲ್ಲ ಇಲ್ಲ ಸರ್ಕಾರ
ಏನಪ್ಪ, ಹಂಡ್ರೆಡ್ ಪರ್ಸೆಂಟ್ ಡೌಟೇ ಇಲ್ಲ.
ಆ ಮಾಫಿಯಾ ಜೊತೆಗೆ
ಯಾಕೆ ಕರೆಕ್ಟ್, ನೀನು ಹೇಳೋದು ಕರೆಕ್ಟ್ ಇದೆ. ಇಲ್ಲಾಂದರೆ ಯಾರ ಕಾರಣದ ಕೈ ಈ ಪರ್ಚೇಸ್ಗೆ ಅನುಮತಿ ಕೊಡ್ತು? ಇದು ಇಷ್ಟೆಲ್ಲ ಅನಾಹುತ ಅಂದರೆ ಆರು ತಿಂಗಳಿಂದನೇ ಇದು ಕಳಪೆ ಅಂದಮೇಲೆ ಎಂಟೈರ್ ಕಂಪ್ನಿನೇ ನೀವು ಬ್ಲ್ಯಾಕ್ ಲಿಸ್ಟ್ ಮಾಡಬೇಕಾಯ್ತು.
ಮಾಡಿದ್ರು ಸರ್ ಅವಾಗಲೇ.
ಹಾಂ, ಮಾಡಿದ್ಮೇಲೆ ಕಂಪ್ನಿ ನನ್ನ ಹತ್ರ ದಾಖಲೆ ಇದೆ, ಅದು ಬ್ಲ್ಯಾಕ್ ಲಿಸ್ಟ್ ಆಗಿದೆ. ಅದಾದಮೇಲೂ ನೀವು ಇವ್ರ ಹತ್ರನೇ ಯಾಕೆ ತೊಗೊಂಡಿದ್ದೀರಾ?
ಮಾಡಿದ್ಮೇಲೆ ಅವ್ರು ಕೋರ್ಟ್ಗೆ ಹೋಗ್ತಾರೆ, ಅವರು ಕೋರ್ಟಲ್ಲಿ ಕ್ಲಿಯರ್ ಆಗುತ್ತೆ. ಆಮೇಲೆ ಕೇಂದ್ರ ಕಳಿಸ್ತಾರೆ, ಅಲ್ಲಿ ಸರಿ ಇದೆ ದ್ರಾವಣ ಅಂತ ಬರುತ್ತೆ.
ಈಗ ವಿರೋಧ ಪಕ್ಷವಾಗಿ ನೀವು ಹೇಗೆ ಇದನ್ನು ಗಂಭೀರವಾಗಿ ತಗೊಳ್ತೀರಿ?
ಸೆಷನ್ ಏನಾದ್ರು ಪ್ರಸ್ತಾಪ ಮಾಡ್ತೀರಾ ಸರ್?
ಈಗಾಗಲೇ ನಾನು ನಾನೊಬ್ಬನೇ ಭೇಟಿ ಮಾಡಿರೋದಲ್ಲಿ ಒಬ್ಬ ಆಡಳಿತ ಪಕ್ಷದ ಒಬ್ಬರು ಕೂಡ ಅಲ್ಲಿ ಭೇಟಿ ಮಾಡಿಲ್ಲ. ನಾನು ಒಬ್ಬನೇ ಭೇಟಿ ಮಾಡಿ ನಾನು ಲೋಕಾಯುಕ್ತ ತನಿಖೆಗೆ ಆಗ್ರಹವನ್ನು ಮಾಡಿದ್ದೀನಿ ಸರ್ಕಾರಕ್ಕೆ. ಇವತ್ತು ಪತ್ರನೂ ಕೂಡ ಬರಿತಾ ಇದ್ದೀನಿ. ಇವತ್ತು ಪತ್ರದ ಕಾಪಿನೂ ನಿಮ್ಗೆ ಕಳಿಸ್ಕೊಡ್ತೀನಿ ಲೋಕಾಯುಕ್ತಕ್ಕೆ. ಲೋಕಾಯುಕ್ತಕ್ಕೆ ಎನ್ಕ್ವೈರಿ ಮಾಡಬೇಕು ಅಂತೇಳಿ ಪತ್ರನೂ ಕೂಡ ನಾನು ಬರಿತಾ ಇದ್ದೀನಿ. ಈಗ ನಮ್ಮ ಮೇಲ್ಮನೆ ವಿರೋಧ ಪಕ್ಷದ ನಾಯಕರಿದ್ದಾರೆ, ಅವರು ಲೋಕಾಯುಕ್ತಕ್ಕೆ ಕಂಪ್ಲೇಂಟೇ ತಗೊಂಡೋಗಿ ಕೊಡೋಕ್ಕೆ ಅವರೂ ಕೂಡ ಇನ್ನೊಂದು ಗಂಟೆಯಲ್ಲಿ, ಒಂದು ಅಥವಾ ಎರಡು ಗಂಟೆಯಲ್ಲಿ ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ತೊಗೊಂಡೋಗಿ ಅವರೂ ಕೂಡ ಕೊಡ್ತಾರೆ.
ಸೆಷನ್ ಈ ವಿಚಾರ ಏನಾದ್ರು ಪ್ರಸ್ತಾಪ ಮಾಡ್ತೀರಾ ಸರ್?
ಸೆಷನಲ್ಲಿ.
ಜನರ ವಿಚಾರವಾಗಿ ಈ ವಿಚಾರವನ್ನಲ್ಲದೆ ಇನ್ಯಾವ ವಿಚಾರವನ್ನು ನಾವು ಪ್ರಸ್ತಾವ ಮಾಡಲಿ? ಮೂಡಾ ಕೇಸಲ್ಲಿ ಹೇಳಿದಾರಲ್ಲ, ಹೈಕೋರ್ಟಲ್ಲಿ ಚರ್ಚೆ ನಡಿಬೇಕಾದ್ರೆ ಎಲ್ಲ ಕೇಳಿದ ಮೇಲೆ ಗೌರವಾನ್ವಿತ ನ್ಯಾಯಾಧೀಶರು ಹೇಳಿದ್ದಾರೆ, ಇಂಥ ಕೇಸನ್ನು ಕೊಡದೆ ಇನ್ಯಾವ ಕೇಸ್ ನಾನು ಕೊಡಲಿ ಅಂತ. ಹಾಗೆ ಈ ಕೇಸ್ ಇದನ್ನು ನಾವು ವಿಧಾನಸಭೆಯಲ್ಲಿ ಪ್ರಸ್ತಾವ ಮಾಡಲಿಲ್ಲ ಅಂದರೆ ರಾಜ್ಯದ ಜನತೆಗೆ ಇನ್ನಷ್ಟು ಸಾವು ನೋವುಗಳು ಈ ರಾಜ್ಯದಲ್ಲಿ ಆಗುತ್ತೆ.
ಸರ್, ನನ್ನ ತಪ್ಪಿದ್ರೆ ನಾನು ರಾಜೀನಾಮೆಗೆ ಸಿದ್ಧ ಅಂತ ದಿನೇಶ್ ಗುಂಡೂರಾವ್ ಈಗಷ್ಟೇ ಹೇಳಿದ್ರು.
ಎರಡನೇದು,
ಈಗಷ್ಟೇ ಹೇಳಿದ್ರು, ನನ್ನ ತಪ್ಪಿದ್ರೆ ನಾನು ರಾಜೀನಾಮೆಗೆ ಸಿದ್ಧ.
ರಾಜೀನಾಮೆಯಿಂದ ಸರಿ ಹೋಗುತ್ತೆ ಅಂದ್ರೆ ರಾಜೀನಾಮೆ ಕೊಟ್ಟು ನೀವು ಪ್ರತಿಷ್ಠೆ ಏನಿಲ್ಲ.
ಮತ್ತು ಸಾವಿಗೆ ಯಾಕೆ ಹೋಗಿಲ್ಲ?
ಸಾವು ಗಂ ಇದು.
ಆಯಿತು, ನೀವು ನೀವು ರಾಜೀನಾಮೆ ಕೊಡೋಕ್ಕೆ ಮುಂಚೆ ಅಲ್ಲೋಗಿ ಭೇಟಿನಾನ ಮಾಡ್ಬೋದಾಯ್ತಲ್ಲ, ಅವರ ಅಹವಾಲುಗಳನ್ನು ಕೇಳ್ಬೋದಾಯ್ತಲ್ಲ, ಡಾಕ್ಟ್ರುಗಳ ಒಂದು ಮಾಹಿತಿಯನ್ನು ತಗೊಂಬೋದಾಯಿತು, ಸತ್ತಂತ ಅವ್ರ ಮನೆಗೆ ಭೇಟಿ ಮಾಡಿ ಅವ್ರಿಗೆ ಹೇಳ್ಬೋದಾಯಿತು ಏನು ಕಾರಣ ಅಂತೇಳಿ. ಅವರನ್ನು ಸಾಂತ್ವನ ಮಾಡೋ ಕೆಲಸವನ್ನು ಯಾಕೆ ಮಾಡಲಿಲ್ಲ ನೀವು?